ಎಲ್ಲ ಆತ್ಮೀಯ ಪತ್ರಕರ್ತರನ್ನು ಹೃದಯಾರೆ ಸ್ವಾಗತಿಸಿಕೊಂಡು ಪರಮ ಪೂಜ್ಯರ ಪರಿಚಯ. ಪರಮ ಪೂಜ್ಯ ಶಂಕರಾರೂಢ ಮಹಾಸ್ವಾಮಿಗಳು, ಶ್ರೀ ರಾಮಾರೂಢ ಮಠ ಶಿರೋಳು ಮುಧೋಳದವರು, ಹಾಗೂ ಪರಮ ಪೂಜ್ಯ ಸಿದ್ಧಾನಂದ ಮಹಾಸ್ವಾಮಿಗಳು ಜಮಖಂಡಿ, ಹಾಗೂ ಪರಮ ಪೂಜ್ಯ ವಿಜಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಗೋಕಾಕ್ದವರು. ಆಮೇಲೆ ನಾನು ಶ್ರೀ ಶಿವಶಂಕರ ಶಿವಾಚಾರ್ಯ ಸ್ವಾಮಿಗಳು ಹುಬ್ಬಳ್ಳಿ. ಈ ಪರಮ ಪೂಜ್ಯರೆಲ್ಲರಿಗೂ ಕೂಡ ಸ್ವಾಗತವನ್ನು ಮಾಡುತ್ತಾ, ಪರಮ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಗಳ ಪವಿತ್ರ ನಾಡಿನಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಪರಮ ಪೂಜ್ಯ ಶಂಕರಾರೂಢ ಮಹಾಸ್ವಾಮಿಗಳು ರಾಮಾರೂಢ ಮಠ ಶಿರೋಳವರು ಮಾಡಿಕೊಡಲಿದ್ದಾರೆ.
ಏನೋ ಒಂದು 16,000 ಜನ ಸೇರ್ಬೋದು ಅಂತ ನಾವು.
4:30ರಿಂದ ಸ್ಟಾರ್ಟ್ ಆಗಿರೋ ಕಾರ್ಯಕ್ರಮ ಎಲ್ಲಿವರೆಗೆ ಆಗಿದೆ?
4:30ರಿಂದ 6:30 7 ಗಂಟೆ ಮುಗಿಯುತ್ತೆ.
ಯಾರ್ಯಾರು ಬರ್ತಾರೆ ಸರ್ ಸ್ವಾಮೀಜಿ ಪ್ರಮುಖ?
ಪ್ರಮುಖರು ಯಾರ್ಯಾರು ಅಭಿಮಾನ ಉಳ್ಳವರಿದ್ದಾರೋ ಅವರಿಗೆಲ್ಲರಿಗೂ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಅವತ್ತೇ ಯಾರು ಬರ್ತಾರೋ ಅನ್ನೋದು ನಿರ್ಧಾರವಾಗುತ್ತೆ.
ಇದು ಬಸವಾದಿ ಶರಣರ ಹಿಂದೂ ಸಮಾವೇಶ ಅಂದರೆ ಅರ್ಥ ಆಗಲಿಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಸ್ಪಷ್ಟೀಕರಣ.
ಈ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಶರಣರ ನಾಡು. ಹಾಗಾಗಿ ಅದಕ್ಕೆ ಬಸವಾದಿ ಶರಣರ ಒಂದು ಹಿಂದೂ ಸಮಾವೇಶ ಅಂಥೇಳಿ ಅದಕ್ಕೊಂದು ವಿಶೇಷವಾದಂತಹ ಟೈಟಲ್ ಕೊಡಲಾಗಿದೆ ಅಷ್ಟೇ, ಮತ್ತೇನಿಲ್ಲ.
ಅಲ್ಲ, ಬಸವಾದಿ ಶರಣರ ಹಿಂದೂ ಸಮಾವೇಶ ಅಂದರೆ ಬಸವಾದಿ ಶರಣರದ್ದೊಂದು ಹಿಂದೂ ಸಮಾಜ ಬೇರೆ ಇದೆ.
ಏನಂದ್ರಿ?
ಹಂಗಂತಲ್ರಿ,
ಬಸವಾದಿ ಶರಣರ ಸಮಾಜ ಒಂದು ಹಿಂದೂ ಸಮಾಜ ಅಂತ ಬೇರೆನೇ ಇದೆಯಾ?
ಇಲ್ಲ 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 ಇಲ್ಲ.
ನಾವು
ಹಂಗೇನಿಲ್ಲ.
ಅಲ್ಲ, ನೀವು ಹಿಂದೂ ಸಮಾವೇಶ ಅಂತ ಇಡ್ಬೋದಾಗಿತ್ತಾ?
ಸಮಾಜಿಗೆ ಮಾತು.
ಬಸವಾದಿ ಶರಣರ ಹಿಂದೂ ಸಮಾವೇಶ ಅಂತ ಇಟ್ರಲ್ಲ, ಅದಕ್ಕೆ ಅವ್ರದ್ದೊಂದು ಹಿಂದೂ ಧರ್ಮ ಬೇರೆ ಇದೆಯಾ ಅಂತ.
ಇಲ್ಲ ಇಲ್ಲ ಇಲ್ಲ, ಅವಳಿ ಜಿಲ್ಲೆಯಲ್ಲಿ ಶರಣರು ಇರುವುದರಿಂದ ಅವರ ಹೆಸರುಗಳು ಇರಲಿ ಅಂತ ಅಷ್ಟೇ.
ಅಲ್ಲ, ನಮಗೆ ಅದು ನಿಜ, ನಮಗೆ ಆ ಟೈಟಲ್ ಬಗ್ಗೆ ಒಂದಿಷ್ಟು ಕ್ಲಾರಿಫಿಕೇಶನ್ ಬೇಕು.
ಅಂದ್ರೆ ಈಗ ಜನ ಹೊಸ ಹೊಸ
ಏನಂದ್ರೆ, ಈಗ ಬಸವಾದಿ ಶರಣರು ಈ ಭಾಗದ್ದು ಸರಿ ನೀವು ಹೇಳೋದು, ಈಗ ಸನಾತನ ಧರ್ಮ, ಹಿಂದೂ ಧರ್ಮ, ಬಸವಾದಿ ಶರಣರ ಹಿಂದೂ ಧರ್ಮ ಅಂತ ಏನು ಮೂರರಲ್ಲಿ ಏನು ವ್ಯತ್ಯಾಸ ಇದು ಅಂತ ಅರ್ಥ ಆಗಲಿಲ್ಲ.
ಏನಿಲ್ಲ, ಎಲ್ಲವೂ ಹೊಸ ಹೊಸ ಶಬ್ದಗಳು. ಈಗ ಹೊಸ ಜಗತ್ತಿನಲ್ಲಿ ಹೊಸ ಹೊಸ ಶಬ್ದಗಳನ್ನು ಪ್ರಯೋಗ ಮಾಡ್ತಾ ಇದ್ದಾರಲ್ಲ, ಆ ಥರ ಇದು ಒಂದು ಹೊಸದು. ಬಸವಣ್ಣವ್ರನ್ನ ಬಿಟ್ಟು ಹಿಂದೂ ಸಮಾವೇಶ ಅಂತ ಆಗ್ತಿತ್ತ, ಬಸವಣ್ಣವ್ರನ್ನ ಬಿಟ್ಟು ಸನಾತನ ಸಮಾವೇಶ ಅಂತ ಆಗ್ತಿತ್ತು, ಸನಾತನ ಧರ್ಮ ಸಮಾವೇಶ ಅಂತ ಆಗ್ತಿತ್ತು. ಇವಾಗ ಬಸವಾದಿ ಶಿವಶರಣರ ಹಿಂದೂ ಸಮಾವೇಶ ಅಂತ ಮಾಡ್ತಾ ಇದ್ದೀವಿ. ಒಂದು ಹೊಸ ಶಬ್ದ, ಅವ್ರನ್ನೂ ಇಟ್ಕೊಂಡು ಮಾಡೋಣ ಅಂತ.
ಏನು ಮಾಡೋರು ಈಗ ಸಮಾವೇಶದ ಮುಖಾಂತರ ಏನು ಮೆಸೇಜ್ ಕೊಡೋರು?
ಹಿಂದೂ ಧರ್ಮದ, ಸನಾತನ ಧರ್ಮದ, ಬಸವಾದಿ ಶಿವಶರಣರ ಎಲ್ಲ ಧರ್ಮಗಳನ್ನು ಕೂಡ, ಎಲ್ಲವನ್ನೂ ಕೂಡ, ಶರಣರ ಸಾಹಿತ್ಯ, ವೇದ ಉಪನಿಷತ್ತುಗಳು, ಸನಾತನ ಧರ್ಮದ ಮಹಿಮೆ ಎಲ್ಲವನ್ನೂ ಕೂಡ ಪ್ರಜಾಗ್ರಹಗೊಳಿಸುವ ಸಂಬಂಧ ಈ ಸಮಾವೇಶವನ್ನು ಮಾಡ್ತಾ ಇದ್ದಾರೆ.
ಬಸವಾದಿ ಶರಣರು ವೇದೋಪನಿಷತ್ತುಗಳನ್ನು ಒಪ್ಕೊಂಡಿದ್ರ?
ಕೆಲವೊಂದನ್ನು ಒಪ್ಪಿದ್ದಾರೆ,
ವೇದಗಳನ್ನು ಒಪ್ಕೊಂಡಿದ್ರ ಅವರು?
ಕೆಲವೊಂದನ್ನು ಒಪ್ಕೊಂಡಿದ್ರು, ಕೆಲವೊಂದನ್ನು ಬೇಡ ಅಂತದನ್ನು ಬಿಟ್ಟಿದ್ರು ಅಷ್ಟೇ. ಕೆಲವೊಂದು ಆಚರಣೆಗೆ ಯೋಗ್ಯವಲ್ಲದನ್ನು ತಿರಸ್ಕರಿಸಿದ್ದಾರೆ, ಬೇಕಾದನ್ನೆಲ್ಲವನ್ನು ಒಪ್ಪಿಕೊಂಡಿದ್ದಾರೆ ಅಷ್ಟೇ.
ಅಲ್ಲ, ಈಗ ಯಾವುದನ್ನು ಒಪ್ಕೊಂಡಿದ್ರು, ಯಾವುದನ್ನು ತಿರಸ್ಕರಿಸಿದ್ರು
ಅದನ್ನು ಅಲ್ಲೇ ತೀರ್ಮಾನ ಮಾಡೋಣ್ರಿ, ಆ ಸಮಾವೇಶದಾಗ ಮಾಡೋಣ.
ಅಲ್ಲ, ನಿಜ. ಈಗ ಅದ್ರ ನಾವೀಗ ಜನರಿಗೆ ಹೇಳ್ಬೇಕಲ್ಲ, ಈಗ ಅವ್ರಿಗೊಂದು ಸ್ಪಷ್ಟೀಕರಣ ಸಿಗ್ಬೇಕು. ಈಗ ಯಾವ್ದನ್ನ ಬಸವಾದಿ ಶರಣರು ಒಪ್ಕೊಂಡಿದ್ರು, ಯಾವ್ದನ್ನ ಒಪ್ಕೊಂಡಿರ್ಲಿಲ್ಲ ಅನ್ನೋದ್ರ ಬಗ್ಗೆ ಅಂದ್ರೆ ಬರೋರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ.
ಇದು ಇಷ್ಟು ಮಾಡ್ರಿ
ಈಗ ಜನ ಬರ್ಬೇಕಲ್ಲ ನಿಮ್ ಕಡೆ, ಸಹಸ್ರಾರು ಸಂಖ್ಯೆಯಲ್ಲಿ ಜನ.
ಅದ್ರ ಕ್ಲಾರಿಫಿಕೇಶನ್ ನಾವು ಬಂದಿಲ್ಲ, ಈಗ ಸಮಾವೇಶಕ್ಕೆ ಕರೆಕ್ಟ್.
ಅಲ್ಲ, ಇದು ಗೊಂದಲ ಇರುವಂತದ್ದು. ಯಾಕಂದ್ರೆ ಹಿಂದೂ ಧರ್ಮ ಬಿಟ್ಟು ಬಹಳಷ್ಟು ಜನ ಏನ್ ಅನ್ಕೊಂಡಿದ್ದಾರೆ, ಹಿಂದೂ ಧರ್ಮ ಬಿಟ್ಟು ಬಸವಣ್ಣ ಇಲ್ಲ, ಬಸವಣ್ಣ ಬಿಟ್ಟು ಹಿಂದೂ ಧರ್ಮ ಇಲ್ಲ ಅಂತ ಅನ್ಕೊಂಡಿದ್ದಾರೆ.
ಗೊಂದಲ ಬೇಡ.
ಮತ್ತೆ ಇನ್ನೊಂದಿಷ್ಟು ಕೆಲವೊಂದು ಜನ ಬಸವಣ್ಣನವರು ಹಿಂದೂ ಧರ್ಮನ ಧಿಕ್ಕರಿಸಿ ಹೊರಗೆ ಬಂದಿದ್ದಾರೆ ಅಂತ ಇನ್ನೊಂದಿಷ್ಟು ಜನ ಅನ್ಕೊಂಡಿದ್ದಾರೆ.
ನಾವು ಇಷ್ಟೇ ಕ್ಲಾರಿಫೈ ಕೊಟ್ಟಿವಿ.
ಈಗ ನೀವು ಒಂದು ಮೆಸೇಜ್ ಕೊಡ್ಲಿಲ್ಲ ಅಂದ್ರೆ ಅವರಿಗೆ ಒಂದು ಸ್ಪಷ್ಟತೆ ಸಿಗದೆ ಹೋದ್ರೆ ಅವ್ರು ಬರೋದು ಹೆಂಗೆ ಅಂತ ನಿಮ್ಮ ಸಮಾವೇಶಕ್ಕೆ.
ಅದನ್ನೇ ಜನಗಳಿಗೆ ತಿಳಿಸೋಣ, ಜನಗಳಿಗೆ ತಪ್ಪು ಕಲ್ಪನೆ ಆಗಿದಲ್ಲ, ಅದನ್ನು ತಿಳಿಸ್ಕೋಸ್ಕರ ಈ ಸಮಾವೇಶವನ್ನು ಮಾಡ್ತಾ ಇರೋದು ಅಷ್ಟೇ.
ಅದು ಯಾವ ತಪ್ಪು ಕಲ್ಪನೆ ಅಂತ ಈಗ ಅದೇ ತಪ್ಪು ಕಲ್ಪನೆ ಅಂದ್ರೆ ಯಾವ ರೀತಿ ಇರುತ್ತೆ, ಏನು ಉದ್ದೇಶ ಏನು ಅನ್ನೋದು ಬೇಕಲ್ಲ, ಒಂದು ನಿರ್ದಿಷ್ಟ ಉದ್ದೇಶ ಆದ್ರೂ ಇರುತ್ತೆ.
ಅಲ್ಲ, ಅದನ್ನ ಸಂಕ್ಷಿಪ್ತವಾಗಿ ಹೇಳ್ರಿ. ನೀವು ಅಲ್ಲಿ ಬೇಕಾದ್ರೆ ಬರ್ಲಿ.
ಈ ಸಂದರ್ಭದಾಗ ಏನು ಅಂತ.
ಈಗ ಬಸವಾದಿ ವಚನ ಶರಣ ಈಗ ವೇದಕ್ಕೆ ಸಂಬಂಧಪಟ್ಟಂತೆ
ನಿರ್ದಿಷ್ಟ ಉದ್ದೇಶ ಇಷ್ಟೇ. ಇಲ್ಲಿವರೆಗೂ ಹಿಂದೂ ಸಮಾವೇಶ ಆಗ್ತಿತ್ತು, ಇಲ್ಲಿವರೆಗೆ ಸನಾತನ ಧರ್ಮ ಸಂಸ್ಕೃತಿ ಸಮಾವೇಶ ಅಂತ ಮಾಡ್ತಿದ್ರು. ಇವಾಗ ಬಸವಾದಿ ಶಿವಶರಣರ ಹಿಂದೂ ಸಮಾವೇಶ ಅಂತ ಮಾಡ್ತೀವಿ. ಅವ್ರನ್ನ ಬಿಟ್ಟು ಮಾಡ್ತಾ ಇದ್ರು ಇಲ್ಲಿವರೆಗೂ, ಅವ್ರನ್ನ ಬಿಟ್ಟು ಮಾಡೋದು ದೊಡ್ಡ ತಪ್ಪು. ಅವ್ರನ್ನ ಇಟ್ಕೊಂಡೇ ಮಾಡೋಣ ಅಂತ ಮಾಡ್ತಾ ಇದ್ವಿ ಅಷ್ಟೇ, ಎಲ್ಲ ಸಂತರು ಸೇರಿಕೊಂಡು.
ಈ ಬಸವಾದಿ ಶರಣರ ವಚನಗಳನ್ನ ಅಲ್ಲಿ ಪ್ರದರ್ಶನ ಮಾಡ್ತೀರಾ?
ಇಲ್ಲ, ಅವನೇನು ಮಾಡಲ್ಲ ನಾವು.
ಅಲ್ಲ, ಈಗ ಕೆಲವೊಂದು ವಚನಗಳಿದಾವೆ.
ಫೋಟೋಗಳನ್ನ ಹಾಕ್ತೀವಿ ಅಷ್ಟೇ.
ಈಗ ಬಸವಾದಿ ಶರಣರ ವಚನಗಳು ವೇದಕ್ಕೆ ಹೊರೆ ಕಟ್ಟದೆ, ಆಗಮದ ಬೆನ್ನ ಬಾರದಿತ್ತು, ಇವೆಲ್ಲ ವಚನಗಳಲ್ಲಿ ಪ್ರದರ್ಶನಗೊಳ್ತಾವ?
ಅಲ್ಲ, ಅದ್ರ ಚರ್ಚೆ ಈಗ ಅನಗತ್ಯ ಇದು. ಅದ್ರ ಚರ್ಚೆ ಅನಗತ್ಯ. ಅದಕ್ಕಾಗಿ ವೇದಿಕೆಗಳಿರ್ತವೆ, ಅದಕ್ಕಾಗಿ ವೇದಿಕೆಗಳಿರ್ತವೆ.
ಕಾಡಸಿದ್ದೇಶ್ವರ.
ಅವಾಗ ಅದನ್ನ ವಿಚಾರ ಮಾಡಕ್ ಬರುತ್ತೆ. ನಾವು ಈಗ ಇಷ್ಟೇ ವಿಷಯವನ್ನು ಹೇಳಕ್ ಬಂದಿದ್ದೀವಿ.
ಅಂದ್ರೆ ನಾನು ಕೇಳ್ತಾ ಇರೋದು ಅದನ್ನಲ್ಲ ಸ್ವಾಮೀಜಿ.
ನೀವು ಕೇಳಕತ್ತೀರಿ, ನಾವು ಹೇಳಕತ್ತೀವಿ.
ಅಲ್ಲ ಸ್ವಾಮೀಜಿ, ನಮ್ಮ ಪ್ರಶ್ನೆ ಇರೋದು ಈ ವಚನಗಳು ಅಲ್ಲಿ ಪ್ರದರ್ಶನ ಆಗ್ತಾವ?
ವಚನಗಳ ಪ್ರದರ್ಶನ ಆಗಲ್ಲ. ವಚನಗಳ ಏನು ವಚನಕಾರ ಏನದಾರಲ್ಲ ಅವ್ರ ಫೋಟೋಗಳು ಬರ್ತಾವೆ ಅಷ್ಟೇ.
ಅಲ್ಲ, ವಚನಗಳು ಯಾಕೆ ಮಾಡ ಅಂದ್ರೆ ಈಗ ಸಮಾವೇಶ ಇರೋದೇ ಬಸವಾದಿ ಶರಣರ ಹಿಂದೂ ಸಮಾವೇಶ ಅಲ್ಲ.
ನಾವು ವಚನಗೋಷ್ಠಿ ಮಾಡಕ್ ಹೊಂಟಿಲ್ವಲ್ಲ.
ಅಲ್ಲ, ವಚನಗಳು ಅಲ್ಲ, ಅಲ್ಲಿ ವಚನಗಳನ್ನ ಪ್ರದರ್ಶನ ಭಕ್ತರು ಮಾಡಿದ್ರೆ ಸ್ವಾಗತಿಸ್ತೀರಾ?
ಇಲ್ಲ, ನೋಡೋಣ ಅವಾಗ ಏನು ವಿಚಾರ ಮಾಡ್ತಾರ ಮಾಡ್ತಾರೆ.
ಅಂದ್ರೆ ವಿಚಾರ ಅಂದ್ರೆ ಸಹಮತಿ ಇಲ್ಲ ನಿಮ್ದು.
ಸಾಮಾನ್ಯವಾಗಿ
ಸಮ್ಮತಿ ಪ್ರಶ್ನೆ ಅಲ್ಲ, ನೀವು ಅದು ಯಾಕೋ ಹೇಳತ್ತಾರ.
ಇಲ್ಲ ಇಲ್ಲ ಇಲ್ಲ, ಇರೋದಲ್ಲಿ ಈ ಕಾರ್ಯಕ್ರಮದ ಹಿಂದ್ಗಡೆ ಒಂದು ಉದ್ದೇಶ ಇದೆ ಸ್ವಾಮೀಜಿ.
ಗೊತ್ತಾಗ್ಬೇಕಲ್ಲ ಈಗ ಬೇಕಲ್ಲ, ಏನಾದ್ರು ಒಂದು ಬೇಕಲ್ಲ, ಕಾರ್ಯಕ್ರಮ
ಇಲ್ಲ ಇಲ್ಲ, ನಾವು ಧರ್ಮ ಜಾಗೃತಿ ಮಾಡ್ಲಿಕ್ಕೆ ಹೊಂಟೀವಿ ಅಂತ ಉದ್ದೇಶ ಹೇಳಿಬಿಟ್ಟಿದ್ದೆ ನಾನು. ಮತ್ತೆ ಪ್ರಶ್ನೆಗೆ ಕೇಳುವುದು ಅನಗತ್ಯ ಅಲ್ವಾ?
ಅಲ್ಲ ಅಲ್ಲ, ಇದು ಜಾಗೃತಿನೇ ನಾವು ಕೇಳ್ತಾ ಇರೋದು.
ಅಲ್ಲ, ಅದಕ್ಕಾಗಿ ವೇದಿಕೆ ಇದೆಯಲ್ಲ,
ನನ್ನದೊಂದು ಇದು ಮಾಧ್ಯಮದ ಪ್ರಶ್ನೆ ಅಲ್ಲ, ಇದು ಸಹಸ್ರಾರು ಜನರ ಪ್ರಶ್ನೆ ಇದೆ.
ಅಲ್ಲಲ್ಲ, ಅದಕ್ಕಾಗಿ ಕೆಲವೊಂದು ವೇದಿಕೆಗಳಿದಾವೆ, ಅಲ್ಲಿ ಪ್ರಶ್ನೆ ಕೇಳಿದ ಉತ್ತರ ಸಿಗುತ್ತೆ.
ಅಲ್ಲ, ಮತ್ತೆ ಈಗ ಅಲ್ಲಿ ಹಂಗಿದ್ರೆ ಪ್ರಶ್ನೆ ಈ ಸುದ್ದಿಗೋಷ್ಠಿ ಅಪ್ರಸ್ತುತ ಆಗುತ್ತೆ ಸ್ವಾಮೀಜಿ.
ಅದಕ್ಕಾಗಿ ವೇದಿಕೆಗಳಿದಾವಲ್ಲ. ಇಲ್ಲ ಇಲ್ಲ, ಆಗಲ್ಲ.
ಹಂಗಿದ್ರೆ ಅಲ್ಲೇ ಬಂದ್ಬಿಡ್ತಿದ್ವಿ ನಾವು.
ಬನ್ರಿ ಅಲ್ಲೇ ಕೇಳೋಣ.
ಹೌದಾ?
ನಾವು ಅದ್ರ ಬಗ್ಗೆ ಹೇಳಕ್ ಹೊಂಟಿಲ್ಲ, ಧರ್ಮ ಜಾಗೃತಿಗೆ ಹೊಂಟೀವಿ.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಇದ್ರ ಹಿಂದ್ಗಡೆ ಒಂದು ಕ್ಲಾರಿಟಿ, ಒಂದು
ವಚನಗಳ ವಿಶ್ಲೇಷಣೆ ಮಾಡಕ್ ನಾವು ಅಲ್ಲಿ ಹೊಂಟಿಲ್ಲ.
ಮತ್ತೆ ಹಂಗಿದ್ರೆ ಬಸವಾದಿ ಶರಣರ ಪ್ರಶ್ನೆನೇ ಬರಲ್ಲ.
ಧರ್ಮ ಜಾಗೃತಿ, ನಮ್ಮ ಹಿಂದೂ ಧರ್ಮದ ಜಾಗೃತಿಯನ್ನು ಮಾಡ್ಲಿಕ್ಕೆ ಹೊಂಟೀವಿ ನಾವು.
ವಚನಗಳೇ ಇಲ್ಲದೆ ಹೆಂಗ್ ಜಾಗೃತಿ ಮೂಡ್ಸೋದು ಸ್ವಾಮೀಜಿ?
ಯಾಕೆ ಅದನ್ನ ಉಳಿದವ್ರು ಮಾಡಿಲ್ವಾ?
ಅವ್ರನ್ನ ಬಿಡಬಾರ್ದಂತಾನೆ ಅವ್ರ ಹೆಸರು ತೊಗೊಂಡಿವಲ್ಲ. ಈಗ ಬಸವಾದಿ ಶಿವಶರಣ ಹಿಂದೂ ಸಮಾವೇಶ ಅಂದ್ರೆ ಅವ್ರನ್ನ ಇಟ್ಕೊಂಡೇ ಎಲ್ಲವೂ ಕೂಡ ಮಾಡ್ತಾ ಇದ್ದೀವಿ.
ಈಗ
ಇಲ್ಲ, ವಚನಗಳು ಸಾಮಾನ್ಯವಾಗಿ ಪ್ರವಚನದಾಗ ಹೇಳ್ತಾರೆ ಎಲ್ಲ.
ಮಾಡೋ ಉದ್ದೇಶ ಅದೇ.
ನಾವೆಲ್ಲ ಪ್ರವಚನದ ಬಸವಾದಿ ಶಿವಶರಣರ ವಚನಗಳು ಕೇಳಿದ್ರೆ.
ಸ್ವಾಮೀಜಿ, 4:30 4:30.
ಅಲ್ಲ ಅಲ್ಲ, ಈಗ ಅಲ್ಲಿ ಭಕ್ತರು ಏನಾದರೂ ಪ್ರದರ್ಶನ, ಈಗ ಅಲ್ಲಿ ಭಕ್ತರು ವಚನಗಳನ್ನ ಪ್ರದರ್ಶನ ಮಾಡಿದ್ರೆ
ಸ್ವಾಗತ ಮಾಡ್ತೀವಿ ಅವಶ್ಯವಾಗಿ, ಅವಶ್ಯವಾಗಿ ಸ್ವಾಗತ ಮಾಡ್ತೀವಿ.
ಅಲ್ಲ, ಅದು ಸ್ಪಷ್ಟೀಕರಣ ಕೊಡಿ. ಯಾಕಂದ್ರೆ ಎಷ್ಟೋ ವಚನಗಳು ವೇದದ ವಿರುದ್ಧ ಅದಾವೆ, ವೇದಕ್ಕೆ ಪ್ರತಿರೋಧವಾಗಿರ್ತಕ್ಕ ಕಾಡಸಿದ್ದೇಶ್ವರ ಸ್ವಾಮೀಜಿಗಳದ್ದು.
ಇದೇ ತಿಂಗಳು 29ರಂದು ಸಾಯಂಕಾಲ 4:30 ಗಂಟೆಗೆ ಬಬಲೇಶ್ವರದಲ್ಲಿ ಬಸವಾದಿ ಶರಣರ ಹಿಂದೂ ವೇದಿಕೆಯ ವತಿಯಿಂದ ಬಸವಾದಿ ಶರಣರ ಹಿಂದೂ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ನಾಡಿನಾದ್ಯಂತ ಪರಮ ಪೂಜ್ಯರು, ಮಠಾಧಿಪತಿಗಳು, ಸಾಧು ಸಂತರು, ವಿವಿಧ ಸಂಪ್ರದಾಯದ ಮತಸ್ಥ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಾಡಿನ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸ್ತಾ ಇದ್ದೇವೆ. ದರ್ಬಾರ್ ಸ್ಕೂಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಮೋಟರ್ ಬೈಕ್ ರ್ಯಾಲಿ ಪ್ರಾರಂಭಗೊಂಡು ಬಬಲೇಶ್ವರದಲ್ಲಿ ಅದು ಸಮಾವೇಶಗೊಳ್ಳಲಿದೆ. ನಮ್ಮ ಧರ್ಮ ಉಳಿಯಬೇಕು, ನಮ್ಮ ಹಿಂದೂ ಸಂಸ್ಕೃತಿಯ ಆಚಾರ ವಿಚಾರಗಳು ಪುನರುತ್ಥಾನ ಹೊಂದಬೇಕು ಅನ್ನುವ ಏಕೈಕ ಕಳಕಳಿಯಿಂದ ಈ ಸಮಾವೇಶವನ್ನು ಆ ಭಾಗದ ಎಲ್ಲ ಭಕ್ತಾದಿಗಳು ಸೇರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ಭಕ್ತರ ಸಹಯೋಗದೊಂದಿಗೆ ನಡೆಯಲಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮದವರಿಗೆ ಇವತ್ತು ಬರಲು ನಿಮಗೆಲ್ಲರಿಗೂ ಆಹ್ವಾನ ಕೊಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೇವೆ.
ಈ ಹಿಂದೆ ಬೆಳಗಾವಿಯಲ್ಲಿ ಒಂದು ಮೀಟಿಂಗ್ ಮಾಡಿತ್ತು. ಅಲ್ಲಿ ಭಕ್ತರ ಸಹಯೋಗದಲ್ಲಿ ಆ ಬೆಳಗಾವಿಯ ಡೇಟನ್ನು ಇವತ್ತು 29/11/2025ರಂದು 4:30 ಗಂಟೆಗೆ ಬೃಹತ್ ರೂಪವಾದಂಥ ಒಂದು 29/12 ಸಾರಿ 4:30 ಗಂಟೆಗೆ ಬಬಲೇಶ್ವರದಲ್ಲಿ ಒಂದು ಸಮಾವೇಶವನ್ನು ಆಯೋಜಿಸಿದ್ದೇವೆ.
ಅವೇರ್ನೆಸ್ ಆಗುತ್ತಾ ಅಂತ. ಈಗ ಅಲ್ಲಂ ಪ್ರಭುಗಳ ಪುರಾಣ ಎಂಬುದು ಪುಂಡರಗೋಷ್ಠಿ ಅಂತ ಅದೆಲ್ಲ ಪ್ರದರ್ಶನ ಆಗುತ್ತಾ ಅಂತ ಅಂದ್ರೆ ಹೆಂಗೆ ಇದು ಜಾಗೃತಿ, ಅದನ್ನ ಯಾವ ರೀತಿ ಜನರಿಗೆ ನೀವು ಸ್ಪಷ್ಟೀಕರಣ ಮಾಡ್ತೀರಿ ಅಲ್ಲಿಗೆ?
ಅದಕ್ಕಾಗಿ ವೇದಿಕೆಗಳಿದ್ದಾವೆ, ಅಲ್ಲಿ ಜಾಗೃತಿ ಆಗ ಅಲ್ಲಾಗಿ ವಿಶ್ಲೇಷಣೆ ನಡೀತಾವು. ಚಿಂತನ ಮಂಥನಕ್ಕೆ ಅವಾಗ ಮಾಡೋಣ.
ಅಲ್ಲ ಈಗ ಅದನ್ನೇ
ಅದ್ರದ್ದು ಆ ವಿಷಯ ಅನಗತ್ಯ ಇದು ಅಂತ.
ಅಲ್ಲ, ಚರ್ಚೆ ಅಲ್ಲ, ಈಗ ಬರ್ಬೇಕಾದ್ರೆ ವಚನಗಳನ್ನ ಹಿಡ್ಕೊಂಡ್ ಬಂದ್ರೆ ಹೆಂಗೆ ಅಂತ ನನ್ನ ಪ್ರಶ್ನೆ ಇರೋದು.
ವಚನಗಳು ಎಲ್ಲರೂ ನಮ್ಮವರೇ, ಅವರು ನಮ್ಮವರಲ್ಲ, ವಚನ ಹಿಡ್ಕೊಂಬಂದವ್ರು ನಮ್ಮವರೇ.
ಸ್ವಾಗತಿಸ್ತೀರಿ ಅದನ್ನು?
ಹೌದು,
ವಿವಿಧ ವಿರೋಧಿ ವಚನಗಳನ್ನು ಕೂಡ ಪ್ರದರ್ಶನಕ್ಕೆ ಅವಕಾಶ ಇದೆ ಅಂತ.
ನೋಡೋಣ ಅವ್ರು ಯಾರು ಹಿಡ್ಕೊಂಬರ್ತಾರೆ, ಏನು ಹಿಡ್ಕೊಂಬರ್ತಾರೆ. ಎಲ್ಲರೂ ನಮ್ಮವ್ರು ಅಂತ ನಾವು ಹೇಳಿದ್ದೀವಿ. ಹಿಡ್ಕೊಂಬಂದವ್ರು ನಾವು ಪ್ರೀತಿಸ್ತೀವಿ, ಗೌರವಿಸ್ತೀವಿ ಅವ್ರನ್ನ.
ಈಗ
ಅಲ್ಲ, ಈಗ ಯಾರು ಪ್ರಮುಖರು ಯಾರು ಭಾಗವಹಿಸ್ತಾರೆ ಅದನ್ನಾದ್ರೂ ಒಂದ್ ಸ್ವಲ್ಪ ಡೀಟೇಲ್ ಹೇಳಿದ್ರೆ ನಮ್ಗೆ ಇದು.
ಇಲ್ಲ, ಮುಂದಿನ ದಿನಮಾನದಲ್ಲಿ ಇನ್ನೂ ಟೈಮ್ ಇದೆ, ಸಿಗ್ತಾ ನೂರಾರು ಸಂತರು ಸಿಗ್ತಾರೆ ನಮ್ಮ ಭಾಗದ ಎಲ್ಲ.
ಯಾಕೆ ಬಬಲೇಶ್ವರದಲ್ಲೇ ಯಾಕೆ ಸ್ವಾಮೀಜಿ ಮಾಡಿರೋದು?
ಅಲ್ಲಿ ಬಬಲೇಶ್ವರ ಭಕ್ತಾದಿಗಳು ಅಲ್ಲಿಂದ ಮಾಡೋಣ ಅಂತ ಅಲ್ಲಿಂದ ಪ್ರಾರಂಭಿಸಿ ಬೇರೆ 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 ಭಾಗಗಳಲ್ಲಿ ಇದೆ ಅದು ಕಾರ್ಯಕ್ರಮ. ಇದು ಒಂದಕ್ಕೆ ಇಲ್ಲ, ಇನ್ನು ಬೇರೆ ಬೇರೆ ಭಾಗದಲ್ಲಿ ನಡೀತಾ ಅಲ್ಲಿ ಅವರು ಆಯೋಜನೆ ಮಾಡೋಣ ಅಂತ ನಮಗೆ ಒಪ್ಪಿಗೆ ಕೊಟ್ಟಿರೋದು ಮಾಡ್ತಾಯಿದ್ದೀವಿ.
ಪ್ರಥಮದಲ್ಲಿ ಬಸವಣ್ಣವರ ನಾಡು ಬಿಜಾಪುರ, ಇಲ್ಲಿಂದ ಶುರು ಮಾಡೋಣ ಅಂತ.
ಆಯಿತು.
ನಾನು ಒಂದು 10 15. ಹ್ಞೂ.